ಇಟಗಿಯ ಮಹಾದೇವ ದೇವಾಲಯ ಹಿಂದೆ ಬೀಳಲು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ, ಗೋನಾಳ್ ಹೇಳಿಕೆ. ಇಟಗಿ ಉತ್ಸವದ ಪೂರ್ವಭಾವಿ ಸಭೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನಲ್ಲಿರುವ ಇಟಗಿ ಮಹಾದೇವ ದೇವಾಲಯವು ಐತಿಹಾಸಿಕ ಹಿನ್ನೆಲೆ ಉಳ್ಳದ್ದಾಗಿದ್ದು, ದೇವಾಲಯಗಳ ಚಕ್ರವರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಮೂಲಭೂತ ಸೌಕರ್ಯಗಳಿಂದ ಹಿಂದುಳಿದಿದೆ. ಇದಕ್ಕೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯೇ ಕಾರಣ ಅಂತ ನಾಗರಿಕ ವೇದಿಕೆಯ ಜಿಲ್ಲಾಧ್ಯಕ್ಷ GS Gonal ಅವರು ಹೇಳಿದರು. ಅವರು ಡಿಸೆಂಬರ್ 27, 28, 29ರಂದು ನಡೆಯುವ ಇಟಗಿ ಉತ್ಸವದ ಅಂಗವಾಗಿ ಇಟಗಿ ಮಹಾದೇವ ದೇವಾಲಯದಲ್ಲಿ ರವಿವಾರ ನಡೆದ ಇಟಗಿ ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಈ ಮಹೇಶ್ವರ ದೇವಾಲಯವು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪ ಹಾಗೂ ದ್ರಾವಿಡ ವೇಸರ ಶೈಲಿಯ ಶಿಲ್ಪಕಲಾ ಕೆತ್ತನೆಯಿಂದ ಕೂಡಿದ ದೇವಾಲಯವಾಗಿದ್ದು, ಪ್ರಪಂಚದ ಯಾವುದೇ ದೇವಾಲಯಕ್ಕೆ ಸಾಟಿ ಇಲ್ಲದ ಕೆತ್ತನೆ ಹೊಂದಿದೆ. ಇಂತಹ ಐತಿಹಾಸಿಕ ದೇವಾಲಯ ಹೊಂದಿದ್ರೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಇದು ಹಿಂದುಳಿದಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿ ಮಾತನಾಡಿದರು. ಇಂತಹ ಐತಿಹಾಸಿಕ ಗ್ರಾಮದ ದೇವಾಲಯದಲ್ಲಿ ಸರ್ಕಾರ ಒಂದೆರಡು ಬಾರಿ ಇಟಗಿ ಉತ್ಸವ ನಡೆಸಿ ಕೈಬಿಟ್ಟಿತ್ತು. ಆದರೆ ಇದೇ ಗ್ರಾಮದ ಮಹೇಶ ಬಾಬು ಸೂರ್ವೆ ಅವರು ಸಾರ್ವಜನಿಕರ, ಪ್ರಾಯೋಜಕರ, ಸ್ಥಳೀಯರ ಸಹಕಾರದಿಂದ ಸತತ 20 ವರ್ಷಗಳಿಂದ ಇಟಗಿ ಉತ್ಸವ ನಡೆಸುತ್ತಾ ಬಂದಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು. ಕನಕಗಿರಿ ಆನೆಗುಂದಿ ಉತ್ಸವಗಳಿಗೆ ಸರ್ಕಾರ 50 ಲಕ್ಷದಿಂದ ಕೋಟಿಯವರೆಗೆ ಹಣವನ್ನು ವ್ಯಯಿಸುತ್ತೆ. ಆದರೆ ಈ ಇಟಗಿ ಉತ್ಸವದ ಯಾವುದೇ ಸರ್ಕಾರದ ಅನುದಾನದಿಂದ ನಡೆಯುವುದಿಲ್ಲ ಅಂತ ಹೇಳಿದರು. ಸುರ್ವೆ ಅವರು ಇಟಗಿ ಉತ್ಸವದಲ್ಲಿ ಮಹಾದೇವ ದಂಡನಾಯಕ ವೇದಿಕೆ ನಿರ್ಮಾಣ ಮಾಡುವ ಮೂಲಕ ಸ್ಥಳೀಯ ಕಲಾವಿದರಿಗಲ್ಲದೆ ನಾಡಿನ ವಿವಿಧ ಕಲಾವಿದರನ್ನು ಗುರುತಿಸಿ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹಲವಾರು ಪ್ರತಿಭೆಗಳನ್ನು ಕೊಡುಗೆಯಾಗಿ ನೀಡಿ ಅವರನ್ನು ಗೌರವಿಸಿ ಸನ್ಮಾನಿಸುವ ಕಾರ್ಯವನ್ನ ಮಾಡುತ್ತಾ ಬಂದಿದ್ದಾರೆ ಎಂದರು. ನಂತರ ಇಟಗಿ ಉತ್ಸವ ಸಮಿತಿ ಸಂಚಾಲಕ ಮಹೇಶ ಬಾಬು ಸುರ್ವೆ ಅವರು ಕೂಡ ಮಾತನಾಡಿದರು. ಅದಾದ ನಂತರದಲ್ಲಿ ನಾಗರಿಕ ವೇದಿಕೆ ಗೌರವ ಅಧ್ಯಕ್ಷ MB Alavandi ಅವರು ಕೂಡ ಮಾತನಾಡಿದರು. ನಂತರದಲ್ಲಿ ದೇವಾಲಯದ ಅರ್ಚಕರಾದ ಶ್ರೀಕಾಂತ ಪೂಜಾರ ದೇವಾಲಯದ ಕುರಿತು ಸವಿಸ್ತಾರವಾಗಿ ಅವರು ಕೂಡ ಮಾತನಾಡಿದರು.
ಕಲ್ಯಾಣ ಕರ್ನಾಟಕದ ಅತ್ಯಂತ ಹಿಂದುಳಿದ ಪ್ರದೇಶವೆಂದು ನಾವು ಅಂದ್ಕೊಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಬಸವರಾಜ್ ಅಡವೆಪ್ಪನವರ್, NC Prani, Kasim Killed, Basavaraj Kodli, R Shantaraj, Saraswathamma ಸೇರಿದಂತೆ ಅನೇಕ ಪತ್ರಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅದು ದಾಖಲೆಗಳಿಗೆ ಮಾತ್ರ ಸೀಮಿತವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ಭೌಗೋಳಿಕವಾಗಿ ನಾವು ಹಿಂದುಳಿದಿರ್ಬೋದು, ಆದರೆ ಬೌದ್ಧಿಕವಾಗಿ ಮತ್ತು ತಾಂತ್ರಿಕವಾಗಿ ಎಲ್ಲರಿಗೂ ನಾವು ಸ್ಪರ್ಧೆ ನೀಡುವ ಹಂತದಲ್ಲಿದ್ದೇವೆ ನಾವು ಕಲ್ಯಾಣ ಕರ್ನಾಟಕದವರು.
ವರದಿ ಪಂಚಯ್ಯ ಹಿರೇಮಠ್.
ಆ ಜಿಲ್ಲೆಯಲ್ಲಿ ನಾವು ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುಕನೂರು ತಾಲೂಕಿನ ಇಟಗಿ ಮೂಲಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಬೆಳಕು ಚೆಲ್ಲುವ ಕಲಾವಿದರನ್ನ ಈ ವೇದಿಕೆಯ ಮೂಲಕ ನೀಡಿದ ಹೆಗ್ಗಳಿಕೆ ನಮ್ಮ ಮಹಾದೇವ ದಂಡನಾಯಕ ವೇದಿಕೆಯದು. ಆ ಹಿನ್ನೆಲೆಯಲ್ಲಿ ಈ ವರ್ಷ ಡಿಸೆಂಬರ್ 27ರಿಂದ 29ರವರೆಗೆ 21ನೇ ಬಾರಿಗೆ ಇಟಗಿ ಉತ್ಸವದ ಸಾಂಸ್ಕೃತಿಕ ಸಮಿತಿಯಿಂದ ಇಟಗಿ ಉತ್ಸವವನ್ನು ನಾವು ಮಾಡಲು ನಿರ್ಧರಿಸಿದ್ದೇವೆ.
ಬರ್ರಿ ಗುರುಗಳ.
ಅದರ ಪೂರ್ವಭಾವಿ ಸಭೆಗೆ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಪ್ರತಿಯೊಂದು ಕಾರ್ಯಗಳನ್ನು ಜನಸಾಮಾನ್ಯ ಹತ್ರ ಅತ್ಯಂತ ಹಿರಿದಾದದ್ದು. ವಿಷಯದ ಮೇಲೆ ಬೆಳಕು ಚೆಲ್ಲಿ ಸಾರ್ವಜನಿಕರ ಮನದಾಳಕ್ಕೆ ಆ ವಿಷಯಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಮೊದಲಿನಿಂದಲೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇಲ್ಲಿ ಬರ್ರಿ ಸರ.
ಈಗ ಈ ವಿಚಾರ ಕುರಿತು ನಮ್ಮ ಜಿ.ಎಸ್. ಗೋನಾಳರು ಈ ಉತ್ಸವದ ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡಬೇಕೆಂದು ಅವರು ವಿನಂತಿಸ್ತಾ ಇದ್ದೇನೆ.
ಕೊಪ್ಪಳ ಜಿಲ್ಲಾ ನಾಗರಿಕ ವೇದಿಕೆ ಮೂಲಕ ಆಚರಣೆ ಮಾಡ್ತಾ ಈ ಒಂದು ಪೂರ್ವಾಭಾಸ ಸಭೆಯನ್ನು ನಮ್ಮ ಮಹೇಶ್ ಬಾಬು ಸುರ್ವೇರವರು ಮತ್ತು MB ಅಳವಂಡಿಯವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಕೊಪ್ಪಳ ಜಿಲ್ಲೆಯ ಮತ್ತು ಕುಕ್ನೂರು ತಾಲೂಕಿನ ಪತ್ರಕರ್ತರು, ಸ್ನೇಹಿತರು ಕೂಡ ಆಗಮಿಸಿದ್ದಾರೆ. ಮತ್ತು ಜೊತೆಗೆ ಬಹಳಷ್ಟು ಜನ ಆತ್ಮೀಯರು ಕೂಡ ಈ ಒಂದು ಇಟಗಿ ಐತಿಹಾಸಿಕವಾಗಿರ್ತಕ್ಕಂಥ ದೇವಾಲಯಗಳ ಚಕ್ರವರ್ತಿ ಇಟಗಿ ಏನಿದೆ, ಈ ಇಟಗಿ ದೇವಾಲಯವು ಇನ್ನೂ ಹೆಚ್ಚು ಹೆಚ್ಚು ಇಡೀ ಕರ್ನಾಟಕಕ್ಕೆ ಹೆಚ್ಚು ಪರಿಚಯವಾಗುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಕೂಡ ಈ ಒಂದು ಕೊಪ್ಪಳ ಜಿಲ್ಲಾ ನಾಗರಿಕ ವೇದಿಕೆ ಮೂಲಕ ನಾವು ಹಮ್ಮಿಕೊಳ್ತಾ ಬಂದಿದ್ದೇವೆ. ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಈ ಒಂದು ಇಟಗಿ ಅಭಿವೃದ್ಧಿಯ ಕುರಿತು ಬಹಳಷ್ಟು ಮನವಿಗಳನ್ನು ಕೂಡ ನಾವು ಇಲಾಖೆಗೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೂ ಕೂಡ ಮತ್ತು ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಸಲ್ಲಿಸಿದ್ದೇವೆ. ರಸ್ತೆಗಳು ಬರ್ತವೆ, ಕೊಪ್ಪಳ, ಯಲಬುರ್ಗಾ, ಕುಷ್ಟಗಿ ಈ ಕಡೆ ಭಾಗ ಎಲ್ಲ 4 ಅಂಚಿನಾಳು NH ರೋಡ್ಗೆ 4 ಕಮಾನುಗಳನ್ನಾಗಬೇಕು ಮತ್ತು ಜೊತೆಗೆ ಒಂದು ಪ್ರವಾಸಿ ಮಂದಿರ ಆಗಬೇಕು. ಜೊತೆಗೆ ಐತಿಹಾಸಿಕವಾಗಿ ಈ ಒಂದು ಕೆರೆ ಪುಷ್ಕರಣಿ ಕೂಡ ಪ್ರಗತಿ ಅಭಿವೃದ್ಧಿ ಹೊಂದಬೇಕನ್ನೋದ್ರ ಬಗ್ಗೆ ಸಾಕಷ್ಟು ಈ ನಿಟ್ಟಿನಲ್ಲಿ ಈ ಗಮನವನ್ನು ಕೂಡ ಸೆಳೆದಿದ್ದೇವೆ ನಾವು, ಮಹೇಶ್ ಬಾಬು ಸುರ್ವೆ ನಾವು ಎಲ್ಲರೂ ಸೇರಿಕೊಂಡು. ಆದಾಗ್ಯೂ ಕೂಡ ಇನ್ನೂ ಬಹಳಷ್ಟು ಈ ಒಂದು ಐತಿಹಾಸಿಕ ದೇವಾಲಯ ಇನ್ನೂ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಈ ನಿಟ್ಟಿನಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಒಂದು ಐತಿಹಾಸಿಕ ಇಟಿಗೆಯ ಒಂದು ದೇವಾಲಯದ ಮುಂದಿರ್ತಕ್ಕಂಥ ಪ್ರಾಂಗಣದ ಮುಂದಿರ್ತಕ್ಕಂಥ ಈ ಒಂದು ಪುಷ್ಕರಣಿ ಕೂಡ ಅಭಿವೃದ್ಧಿ ಆಗಬೇಕು, ಪ್ರವಾಸಿ ಮಂದಿರ ಆಗಬೇಕಾಗಿದೆ. ಮತ್ತು ಜೊತೆಗೆ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರಿರ್ಬೋದು, ರಸ್ತೆ ಇರ್ಬೋದು, ಮೂತ್ರಾಲಯ ಇರ್ಬೋದು, ಬಂದಂಥ ಪ್ರವಾಸಿಗರಿಗೆ ಇಲ್ಲಿ ಇಳಿದುಕೊಳ್ಳಲು ಒಂದು ಅತಿಥಿ ಗೃಹ ಕೂಡ ಬಹಳ ಯಾತ್ರಿ ನಿವಾಸ ಅತ್ಯವಶ್ಯಕವಿದೆ.
ಯಾತ್ರಿಕ
ಹಾಗಾಗಿ ಅಂಥ ಕೆಲಸ ಕಾರ್ಯಗಳು ಕೂಡ ಆಗ್ಬೇಕಂತೇಳಿ ನಮ್ಮ ಮಹೇಶ್ ಬಾಬು ಸುರ್ವೇರವರು ಸತತವಾಗಿ 21 ವರ್ಷಗಳ ಕಾಲ, 20 ವರ್ಷಗಳ ಕಾಲ ಈ ಒಂದು ಇಟಿಗಿ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಸಾಕಷ್ಟು ಕವಿಗಳಿಗೆ, ಬರಹಗಾರರಿಗೆ, ಚಿಂತಕರಿಗೆ, ಕಲಾವಿದರಿಗೆ, ಕವಿಗಳಿಗೆ ಬಹಳಷ್ಟು ವೇದಿಕೆಗಳನ್ನು, ಅವಕಾಶಗಳನ್ನು ಕೂಡ ಈ ಒಂದು ಉತ್ಸವದ ಮೂಲಕ ಒದಗಿಸಿಕೊಟ್ಟಿದ್ದಾರೆ. ಈಗಾಗಲೇ ಕನಿಷ್ಠ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ಒಂದು ಇಟಿಗಿ ಉತ್ಸವದಲ್ಲಿ ವೇದಿಕೆ ಮೇಲೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಹೇಶ್ ಬಾಬು ಸುರ್ವೇರವರು ಮತ್ತು ನಮ್ಮ ನಾಗರಿಕ ವೇದಿಕೆಯ ಅಧ್ಯಕ್ಷರ, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ಲವಾಂಡೆ ಅವರು ಕೂಡ ಬಹಳ ಸ್ಫೂರ್ತಿದಾಯಕವಾಗಿ ಈ ಒಂದು ಸಂಘಟನೆಯ ಬೆಳವಣಿಗೆಗೆ ಸಾಕಷ್ಟು ಕೂಡ ಶ್ರಮಿಸ್ತಾ ಇದ್ದಾರೆ.
ವೇದಿಕೆ.
ಹಾಗಾಗಿ ಅವರ ಒಂದು ಆಸೆಯಂತೆ ಇವತ್ತು ಎನ್ ಸಿ ಪಣಿಯವರು ಇರ್ಬೋದು, ನಾವಿರ್ಬೋದು, ನಾವೆಲ್ಲ ಪತ್ರಕರ್ತರು, ಅವರ ಒಂದು ಮಹೇಶ್ ಬಾಬು ಸುರ್ವೇರವರ ಒಂದು ಸಹಕಾರಕ್ಕೆ, ಅವರ ಒಂದು ಆಸಕ್ತಿಗೆ, ಅವರ ಪ್ರೀತಿ ಅಭಿಮಾನದ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಮತ್ತು ಜೊತೆಗೆ ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕವಿಗಳಿಗೆ, ಕಲಾವಿದರಿಗೆ ಅವಕಾಶಗಳನ್ನು ಮಾಡಿಕೊಡತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಇಟಿಗಿ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲ ಪತ್ರಕರ್ತರು ಕೂಡ, ಕುಕ್ನೂರಿನ ಎಲ್ಲ ಪತ್ರಕರ್ತರು ಕೂಡ ಅವರಿಗೆ ಬೆಂಗಾವಲಾಗಿ ನಾವು ನಿಂತುಕೊಂಡಿದ್ದೇವೆ. ಹಾಗಾಗಿ ಅವರು ಕೂಡ ಹೆಚ್ಚು ಹೆಚ್ಚು ಕೆಲಸ ಮಾಡ್ತಾ ಬಂದಿದ್ದಾರೆ. ಬರೀ ಕೇವಲ ಇಟಿಗಿ ಉತ್ಸವ ಅಲ್ಲ, ಮಂತ್ರಾಲಯದಲ್ಲೂ ಕೂಡ ಮಾಡ್ತಾ ಇದ್ದಾರೆ ಮತ್ತು ಜೊತೆಗೆ ಗೋವಾದಲ್ಲಿ ಕೂಡ ಮಾಡ್ತಾ ಇದ್ದಾರೆ, ಪಾಂಡಿಚೇರಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮತ್ತು ಬಹಳಷ್ಟು ಕೆಲಸ ಕಾರ್ಯಗಳು ಕೂಡ ಸಾಂಸ್ಕೃತಿಕವಾಗಿ ಅವರು ತೊಡಗಿಸಿಕೊಂಡಿದ್ದಾರೆ. ಅವರು ಮೂಲತಃ ಇದೇ ಊರಿನವರಾಗಿರೋದ್ರಿಂದ ಈ ಊರ ಮೇಲೆ ಬಹಳ ವಿಶೇಷವಾದ ಪ್ರೀತಿಯ ನೆನಪಿನ ಕಾಣಿಕೆ ಕೊಡೋದು, ಸನ್ಮಾನ ಮಾಡೋದು, ಅತಿಥಿಗಳ ಕರೆಯೋದು, ಅವರಿಗೆ ಸ್ವಾಗತ ಮಾಡೋದು, ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಮಹೇಶ್ ಬಾಬು ಸುರ್ವೇರು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಅವರ ಒಂದು ಪ್ರಯತ್ನದ ಪ್ರತಿಫಲವಾಗಿ ಇದು ಒಂದು ಇಟಿಗಿ ಉತ್ಸವ ಇವತ್ತು ಏನು ನಡೀತಾ ಇದೆ, ಇದು ಒಂದು ಐತಿಹಾಸಿಕವಾದ ದಾಖಲೆಯ ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ 20 ವರ್ಷಗಳ ಕಾಲ ನಡೆಸ್ಕೊಂಡು ಬರೋದೊಂದು ಸಣ್ಣ ಕೆಲಸ ಅಲ್ಲ. ಅವರು ಬಹಳಷ್ಟು ಶ್ರಮಪಟ್ಟು ತಮ್ಮ ತನು ಮನ ಧನವನ್ನು ಮತ್ತು ಜೊತೆಗೆ ಸಾರ್ವಜನಿಕರ ಪ್ರಾಯೋಜಕರೊಂದಿಗೆ ಕೂಡ ಸಹಕಾರ ತೆಗೆದುಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ ಒಂದು ಇಟಿಗಿ ಉತ್ಸವ ಒಂದು ಸಾರಿ ಎರಡು ಸಾರಿ ಮಾಡಿದ್ರು ಜಿಲ್ಲಾ ಆಡಳಿತ ಮತ್ತು ಸಾಂಸ್ಕೃತಿಕ ಇಲಾಖೆಯ ಮೂಲಕ. ಆದರೆ ಕನಕಗಿರಿ ಮತ್ತು ಆನೆಗುಂದಿ ಉತ್ಸವ ಮಾಡ್ತಾರೆ, 50 ಲಕ್ಷ, 1 ಕೋಟಿ, 2 ಕೋಟಿ ಖರ್ಚು ಮಾಡ್ತಾರೆ ಅವರು. 2 ಕೋಟಿ ಬೇರೆ ಕಡೆ ಸಂಘ ಸಂಸ್ಥೆಗಳು, ಫ್ಯಾಕ್ಟರಿಗಳಿಂದ ಕೂಡ ಅನುದಾನ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೊತಾರೆ. ಆದರೆ ಮಹೇಶ್ ಬಾಬು ಸುರೂರವರು ಏನಿಲ್ಲ, ತಾವು ತಮ್ಮ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಅವರು ಪ್ರತಿ ವರ್ಷವೂ ಕೂಡ ಈ ಒಂದು ಉತ್ಸವ ನಿಲ್ಲಬಾರ್ದು ಅಂತೇಳಿ ಈ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಈ ಗ್ರಾಮದಲ್ಲಿ, ಇಟಿಗಿ ಗ್ರಾಮದಲ್ಲಿ ಈ ಇಟಿಗಿ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ನಾವು ನೀವೆಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು, ಪತ್ರಕರ್ತರು, ಸಾಹಿತಿಗಳು, ಸಾಹಿತ್ಯಿಕ ಮನಸ್ಸುಗಳು ಇರ್ತಕ್ಕಂಥವ್ರು ಅವರಿಗೆ ಬೆಂಬಲ ಮಾಡೋಣ. ಈ ಬಾರಿ ಏನು 21ನೇ ವರ್ಷ ಏನು ಜರುಗ್ತಾ ಇದೆ, ಈ ಒಂದು ಇಟಿಗಿ ಉತ್ಸವದಲ್ಲಿ ಬಹಳಷ್ಟು ನಾವು ಗಮನ ಸೆಳೆಯುವಂಥ ಕಾರ್ಯಕ್ರಮಗಳನ್ನು ಕೂಡ ಈ ಒಂದು ವೇದಿಕೆ ಮೂಲಕ ಆಚರಣೆ ಮಾಡೋಣ.